Garuda News, Garuda News, ಇದು ಧ್ವನಿ ಇಲ್ಲದವರ ಧ್ವನಿ. ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನಲ್ಲಿ ಸುಖಾಂತ್ಯ ಕಂಡ ಸರ್ಕಲ್ ಸಂಘರ್ಷ. ತಾಲೂಕು ಆಡಳಿತ ವತಿಯಿಂದ ತುರ್ತು ಸಭೆ, ದಲಿತ ನಾಯಕರನ್ನು ಮನವೊಲಿಸಿದ ತಾಲೂಕು ಆಡಳಿತ. ತಾಲೂಕು ಆಡಳಿತ ವತಿಯಿಂದ ಆಯೋಜಿಸಿದ್ದ ತುರ್ತು ಸಭೆಯಲ್ಲಿ ಅಖಿಲ ಕರ್ನಾಟಕ ಆದಿಜಾಂಬವ ಮಹಾಸಭಾ ಮುಖಂಡರು ಹಾಗೂ ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ಮುಖಂಡರು ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಭಾಗಿ. ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯಲ್ಲಿ ದಲಿತರು ಭಾಗಿಯಾಗದಂತೆ ನಿರ್ಬಂಧ ಹೇರಿದ್ದ ದಲಿತ ಮುಖಂಡರನ್ನು ಜಯಂತ್ಯೋತ್ಸವದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸುವಂತೆ ತಾಲೂಕು ಆಡಳಿತ ವತಿಯಿಂದ ಮನವೊಲಿಕೆ. ಎಸ್ ವೀಕ್ಷಕರ, ಇತ್ತೀಚೆಗೆ ಸಂಡೂರು ಪಟ್ಟಣದಲ್ಲಿ doctor B R Ambedkar circle ಸಂಘರ್ಷ ಭಾರಿ ಸುದ್ದಿಯಾಗಿದ್ದು, ಸಂಬಂಧಪಟ್ಟ ಇಲಾಖೆಗಳು ಮತ್ತು ಜನಪ್ರತಿನಿಧಿಗಳು ಅಂಬೇಡ್ಕರ್ ಸರ್ಕಲ್ ನಿರ್ಮಿಸುವಲ್ಲಿ ವಿಳಂಬ ನೀತಿ ಅನುಸರಿಸುತ್ತಿದ್ದು, ಇದಕ್ಕೆ ಬೇಸತ್ತ ಸಂಡೂರು ತಾಲೂಕಿನ ದಲಿತ ಸಮುದಾಯ ಮತ್ತು ದಲಿತ ಪರ ಸಂಘಟನೆಗಳು ಸಂಡೂರು ಪಟ್ಟಣದ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಅಧಿಕೃತವಾಗಿ ನಿಗದಿಪಡಿಸಿರುವ ವೃತ್ತದಲ್ಲಿ ಸ್ವಾಭಿಮಾನಿ ಅಂಬೇಡ್ಕರ್ ಸರ್ಕಲ್ ನಿರ್ಮಿಸುವ ದುಸ್ಸಾಹಸಕ್ಕೆ ಕೈ ಹಾಕಿತ್ತು ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವಕ್ಕೆ ದಲಿತರು ಯಾರೂ ಕೂಡ ಭಾಗಿಯಾಗದಂತೆ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ನಿಗದಿಯಾಗಿರುವ ಅಂಬೇಡ್ಕರ್ ಸರ್ಕಲ್ನಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಮಾಡಲು ಕೂಡ ಸರ್ವಸಿದ್ಧತೆ ನಡೆಸಿತ್ತು. ವೀಕ್ಷಕರ, ಸರ್ಕಲ್ ಸಂಘರ್ಷ ವಿವಿಧ ರೀತಿಯ ತಿರುಳು ಪಡೆದುಕೊಳ್ಳುತ್ತಿದ್ದಂತೆ ತಾಲೂಕು ಆಡಳಿತವು ದಲಿತ ಸಮುದಾಯ ಮತ್ತು ವಿವಿಧ ಸಮುದಾಯದ ಅಂಬೇಡ್ಕರ್ ಅನುಯಾಯಿಗಳನ್ನು ಕರೆಸಿ ತುರ್ತು ಸಭೆ ನಡೆಸಿ ಮನವೊಲಿಸಿದ್ದಾರೆ. ಸಭೆಯಲ್ಲಿ ವಿವಿಧ ರೀತಿಯ ಆರೋಗ್ಯಕರ ಚರ್ಚೆ ನಡೆದಿದ್ದು, ಕೊನೆಗೆ ದಲಿತ ನಾಯಕರನ್ನು ಮನವೊಲಿಸುವಲ್ಲಿ ಆಡಳಿತ ಇಲಾಖೆ ಯಶಸ್ವಿಯಾಗಿದೆ. ವೀಕ್ಷಕರ, ಇದರ ಸಂಪೂರ್ಣ ಸಾರಾಂಶ ನೋಡುವುದಾದರೆ ದಿನಾಂಕ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಸಂಡೂರು ಪಟ್ಟಣದ ಪೊಲೀಸ್ ಠಾಣೆಯ ಮುಂಭಾಗದ ವೃತ್ತವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತ ಎಂದು ಅಧಿಕೃತಗೊಳಿಸಿ ಆದೇಶ ಹೊರಡಿಸುವಂತೆ ಸಂಡೂರು ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳು ಮತ್ತು ವಿವಿಧ ಸಮುದಾಯಗಳ ಮುಖಂಡರಿಂದ ಮನವಿ ಮಾಡಿದ್ದು, ಮನವಿಗಳನ್ನು ಪರಿಗಣಿಸಿದ ಪುರಸಭೆಯು ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಸರ್ವಾನುಮತದಿಂದ ಠರಾವು ಪಾಸು ಮಾಡಿದ್ದು, ತದನಂತರ ಸರ್ಕಲ್ ನಿರ್ಮಿಸುವಂತೆ ಆಗಿನ ಶಾಸಕರಾಗಿದ್ದ ಸನ್ಮಾನ್ಯ ಶ್ರೀ ಇ ತುಕಾರಾಂ ಸಾಹೇಬರ ಗಮನಕ್ಕೆ ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡಾಗ ದಿನಾಂಕ ಇಪ್ಪತ್ತಾರು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದ ಉದ್ಘಾಟನೆ ದಿನವಾದಂದೇ ಅಂಬೇಡ್ಕರ್ ಸರ್ಕಲ್ ನಿರ್ಮಾಣದ ಭೂಮಿ ಪೂಜೆ ಕೂಡ ನೆರವೇರಿಸಿದ್ದು, ಪ್ರಸ್ತುತ ಕಾಲದವರೆಗೂ ಅಂಬೇಡ್ಕರ್ ಸರ್ಕಲ್ ನಿರ್ಮಾಣದ ಕಾರ್ಯ ಪ್ರಾರಂಭಿಸದೇ ಇರುವುದರಿಂದ ಬೇಸತ್ತ ಅಖಿಲ ಕರ್ನಾಟಕ ಆದಿಜಾಂಬವ ಮಹಾಸಭಾ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಘಟಕದ ಪದಾಧಿಕಾರಿಗಳು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನುಯಾಯಿಗಳು ಒಮ್ಮತದಿಂದ ತೀರ್ಮಾನಿಸಿ ದಿನಾಂಕ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅಧಿಕೃತವಾಗಿ ನಿಗದಿಪಡಿಸಿರುವ ವೃತ್ತವನ್ನು ಸ್ವಾಭಿಮಾನದಿಂದ ಸಮುದಾಯದ ವೈಯಕ್ತಿಕ ವೆಚ್ಚದಲ್ಲಿ ಸ್ವಾಭಿಮಾನಿ ಅಂಬೇಡ್ಕರ್ ಸರ್ಕಲ್ ನಿರ್ಮಾಣದ ಕಾರ್ಯ ನಾವೇ ಪ್ರಾರಂಭಿಸುತ್ತೇವೆ, ಇದಕ್ಕೆ ಬಂದೋಬಸ್ತ್ ಒದಗಿಸಿಕೊಡಿ ಎಂದು ಸಂಡೂರು ಪೊಲೀಸ್ ಠಾಣೆಯ ಸಿಪಿಐ ಸಾಹೇಬರಿಗೆ ಮನವಿ ಸಲ್ಲಿಸಿದಾಗ ಅಲ್ಲಿಯೂ ಕೂಡ ಮನವಿಯನ್ನು ಸ್ವೀಕರಿಸದೆ ಮನವೊಲಿಸುವ ಪ್ರಯತ್ನ ಕೂಡ ನಡೆದಿತ್ತು. ತದನಂತರ ದಿನಾಂಕ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಡೂರು ತಹಸೀಲ್ದಾರ್ ಸಭಾಂಗಣದಲ್ಲಿ ತಾಲೂಕು ಆಡಳಿತವು ತಾಲೂಕು ದಂಡಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಮತ್ತು ಸಂಡೂರು ಸಿಪಿಐ ಹಾಗೂ ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಸಮಕ್ಷಮದಲ್ಲಿ ತುರ್ತು ಸಭೆ ಕರೆದು ಸರ್ಕಲ್ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನ ಆದೇಶದ ನಿಯಮಗಳಂತೆ ಕಚೇರಿ ಕೆಲಸಗಳು ಪ್ರಾರಂಭಿಸಿದ್ದೇವೆ, ಕಾನೂನು ರೀತಿ ನಿಮ್ಮ ಬೇಡಿಕೆಯಂತೆ ಆದಷ್ಟು ಬೇಗ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ತದನಂತರ ಸರ್ಕಾರದ ಆದೇಶದಂತೆ ಸರ್ಕಲ್ ನಿರ್ಮಿಸುವುದಾಗಿ ಭರವಸೆ ನೀಡುವುದರ ಮೂಲಕ ತಾಲೂಕು ಆಡಳಿತ ದಲಿತ ನಾಯಕರನ್ನು ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ತುರ್ತು ಸಭೆಯ ನಂತರ ದಲಿತ ಮುಖಂಡರು Garuda News ಜೊತೆ ಮಾತನಾಡಿ ಸರ್ಕಲ್ ಸಂಘರ್ಷದ ಸುಖಾಂತ್ಯದ ಬಗ್ಗೆ ಮಾಹಿತಿ ನೀಡಿದ್ದಾರೆ. ವರದಿಗಾರರು ಕೆ ಕೆ ಮೆಹಬೂಬ್ ಬಾಷಾ, ಇದು Garuda News, ನಾನು ಮಲ್ಲೇಶ್ ಕಮತೂರು.
ಎರಡು ಮೂರು ದಿನಗಳಿಂದ ಸಂಡೂರಿನಲ್ಲಿ ಅಂಬೇಡ್ಕರ್ ಸರ್ಕಲ್ ಬಗ್ಗೆ ಒಂದು ಚರ್ಚೆ ನಡೀತಾ ಇತ್ತು. ಆ ಚರ್ಚೆಗೆ ಸಂಬಂಧಪಟ್ಟಂತೆ ನಿನ್ನೆ ಎಲ್ಲ ಸಮುದಾಯಗಳ ಮುಖಂಡರನ್ನು ಮತ್ತು ಎಲ್ಲ ಸಂಘಟನೆ ಮುಖಂಡರನ್ನು ಕರೆದು ಒಂದು ಸಭೆ ಮಾಡಿದರು. ಅಂತಿಮವಾಗಿ ಈ ದಿನ ಮಾನ್ಯ ತಹಶೀಲ್ದಾರರು ಮತ್ತು ಸಿ ಪಿ I ಸಾಹೇಬರ ಸಮ್ಮುಖದಲ್ಲಿ ಈ ದಿನ ಒಂದು ಸಭೆ ನಡೆದಿದೆ. ಆ ಸಭೆಯ ಸಂಬಂಧಪಟ್ಟಂತೆ ಆದಿಜಾಂಬವ ಮಹಾಸಭಾ ಅಧ್ಯಕ್ಷರಾದಂಥ ಹಾಯ್ವಳೆ ನಿಂಗಪ್ಪಣ್ಣನವರು ಮತ್ತು ಸಮುದಾಯ ಎಲ್ಲ ಮುಖಂಡರಿದ್ದಾರೆ. ಸಂಪೂರ್ಣ ಮಾಹಿತಿ ತಿಳಿಯೋಣ ಬನ್ನಿ. ಅಣ್ಣ ನಮಸ್ತೆ.
ನಮಸ್ಕಾರ.
ಅಣ್ಣ, ನಿನ್ನೆ ನಡೆದಿರ್ತಕ್ಕಂಥ ಬೆಳವಣಿಗೆ ಮತ್ತು ಈ ದಿನ ನಡೆದಿರ್ತಕ್ಕಂಥ ಬೆಳವಣಿಗೆ, ಇದ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ನಿನ್ನೆ ನಡೆದಿರ್ತಕ್ಕಂಥ ಒಂದು ಬೆಳವಣಿಗೆ ಅಂದರೆ, ಎಲ್ಲ ಸಂಘ ಸಂಸ್ಥೆಯ ಮುಖಂಡರುಗಳು ಈ ಒಂದು ಪ್ರವಾಸಿ ಮಂದಿರದಲ್ಲಿ ಸೇರ್ಕೊಂಡ್ಬಿಟ್ಟು ನಾವೆಲ್ಲರ ಸ್ವಾಭಿಮಾನಿ ಅಂಬೇಡ್ಕರ್ ಸರ್ಕಲ್ ನಿರ್ಮಾಣ ಮಾಡೋಣ ಅಂತಕ್ಕಂಥ ಒಂದು ಪಣ ತೊಟ್ಬಿಟ್ಟು ನಾವು ಮನವಿ ಪತ್ರವನ್ನು ರೆಡಿ ಮಾಡಿಬಿಟ್ಟು ನಾವು ಹದಿಮೂರನೇ ತಾರೀಕಿನಂದು ನಾವು ಹಡಿಗಲ್ಲು ಹಾಕ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡೋಣ ಅಂತಂದ್ಬಿಟ್ಟು ಎಲ್ಲರ ತೀರ್ಮಾನದಂತೆ ನಾವು ಎಲ್ಲ ಸಂಘ ಸಂಸ್ಥೆಗಳ ತೀರ್ಮಾನದಂತೆ ಮಾನ್ಯ ತಹಸೀಲ್ದಾರ್ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ಮನವಿ ಪತ್ರವನ್ನು ಕೊಡಲಿಕ್ಕೆ ಮತ್ತು ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ಹತ್ರ ಹೋದ್ಮೇಲೆ ಅವರು ಸರ್ಕಲ್ ಇನ್ಸ್ಪೆಕ್ಟ್ರು ಕೆಲವು ನಿಬಂಧನೆಗಳನ್ನು ಹೇಳಿದರು. ನಾವು ಪ್ರೊಟೆಕ್ಷನ್ ಕೊಡಬೇಕಂದ್ರೆ ನಿಮ್ಮಲ್ಲಿ ಕೆಲವು ಆದೇಶಗಳನ್ನು ಪಾಲನೆ ಮಾಡ್ಬೇಕಾಗತ್ತೆ, ಪುರಸಭೆಯ ಆದೇಶ ಇರಬೇಕು, ನಾವು ಮಾಡಬೇಕು ಅಂತಂದು ಇವರು ಆದೇಶ ಕೊಟ್ಟಿದ್ರೆ ಮಾತ್ರ ನಮಗೆ ಮಾಡಲಿಕ್ಕೆ ಅನುಕೂಲ ಆಕತ್ತೆ ಅಂತಂದು ಅವರೆಲ್ಲ ಹೇಳಿದರು. ಹೇಳಿದ ಮೇಲೆ ಮತ್ತು ನಾವು ಅವೆಲ್ಲ ಭಾಳ ಹಠಕ್ಕೆ ಬಿದ್ದು ನಮ್ಮ ಯುವಕರು ಮತ್ತು ನಮ್ಮ ಹಿರಿಯ ಮುಖಂಡರುಗಳು ಸಂಘ ಸಂಸ್ಥೆಯವರು ಎಲ್ಲರೂ ಸೇರಿಬಿಟ್ಟು, ಇಲ್ಲ ಸರ್ ನಾವು ಆಗಲೇಬೇಕು, ಇಪ್ಪತ್ತೈದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ನಾವು ಇದನ್ನು ಸರ್ಕಲ್ ಮಾಡೇ ಮಾಡ್ತೀವಿ ಅಂತಕ್ಕಂಥ ಪಣ ತೊಟ್ಟಿವಿ, ನೀವು ಯಾಕೆ ಅಡೆತಡೆ ಮಾಡ್ತೀರಾ ಅಂದಾಗ ಮಾನ್ಯ ತಹಸೀಲ್ದಾರ್ ಮತ್ತು ಪುರಸಭೆಯ ಮುಖ್ಯಾಧಿಕಾರಿಗಳು ಸರ್ಕಲ್ ಇನ್ಸ್ಪೆಕ್ಟ್ರು ಎಲ್ಲರೂ ಸೇರಿಬಿಟ್ಟು ಇವತ್ತು ಬೆಳಿಗ್ಗೆ ನಡೆದಿರ್ತಕ್ಕಂಥ ಒಂದು ಸಭೆಯಲ್ಲಿ ಆ ಸಭೆಯ ತೀರ್ಮಾನದಂತೆ ಈಗ ಆಕ್ಷೇಪಣೆಯನ್ನು ಹೊರಡಿಸಿದ್ದಾರೆ. ಸರ್ಕಲ್ ಮಾಡಲಿಕ್ಕೆ ನಮ್ಮದು ಯಾವುದೇ ಅಭ್ಯಂತರ ಇಲ್ಲ ಅಂತ ಒಂದು ಆಕ್ಷೇಪಣೆಯನ್ನು ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಕಳಿಸಿದ್ದಾರೆ ಮತ್ತು ಪತ್ರಿಕಾ ಪ್ರಕಟಣೆಯನ್ನು ಕೂಡ ನೀಡಿದ್ದಾರೆ. ಆ ಪತ್ರಿಕೆ ಪ್ರಕಟಣೆ ಮೂವತ್ತು ದಿನಗಳ ಕಾಲಾವಧಿ ಇರುವುದರಿಂದ ಯಾವುದೂ ಆಕ್ಷೇಪಣೆ ಇಲ್ಲ ಅಂದಾಗ ನಾವು ಅಧಿಕೃತವಾಗಿ ನಾವು ಬರಹದ ಮುಖಾಂತರ ನಾವು ಸರ್ಕಾರಕ್ಕೆ ಕಳಿಸಿಬಿಟ್ಟು ಆಮೇಲೆ ನಿಮಗೆ ಕೊಡ್ತೀವಿ. ಆವಾಗ ಸರ್ಕಲ್ ಎಲ್ಲಿಂದ ಎಲ್ಲಿವರೆಗೆ ಬರುತ್ತೆ ಇಂಜಿನಿಯರ್ನೆಲ್ಲರೂ ಕರೆಸಿಬಿಟ್ಟು ನಾವು ಮಾತಾಡೋಣ ಅಂತಕ್ಕಂಥ ಮಾತನ್ನು ಮಾನ್ಯ ತಹಸೀಲ್ದಾರ್ ಅವರು ನಮಗೆಲ್ಲರಿಗೆ ಆಶ್ವಾಸನೆಯನ್ನು ನೀಡಿದರು. ಸೊ ಅತಿ ಶೀಘ್ರದಲ್ಲಿಯೇ ನಾವು ಮಾಡ್ತೀವಿ, ಬೇಕಾದರೆ ಅದು ಬಂದ ಕೂಡಲೇ ನಾವು ಅಧಿಕೃತವಾಗಿ ಈಗ ಘೋಷಣೆ ಆಗಿದೆ ಅದು ಸರ್ಕಲ್ ಅಂತ. ಎಷ್ಟು ಜಾಗದಲ್ಲಿ ಎಷ್ಟು ಮಟ್ಟದಲ್ಲಿ ಆಗಬೇಕು ಅನ್ನೋದನ್ನು ತೀರ್ಮಾನ ಆಗಬೇಕು. ಅದರಲ್ಲಿ ಯು ಜಿ ಡಿ ಬರೋದ್ರಿಂದ, ಕುಡಿಯೋ ನೀರಿಂದ ಬರೋದ್ರಿಂದ ಅಲ್ಲಿ ಕೆಳಗಡೆ ರಸ್ತೆಯ ಮಧ್ಯದಲ್ಲಿ, ಸೊ ಅದೆಲ್ಲ ಮುಕ್ತಾಯ ಆದಮೇಲೆ ನಮಗೆ ಸಿಗ್ತಕ್ಕಂಥ ಸರ್ಕಲ್ ಎಷ್ಟಾಗುತ್ತೆ ಎಷ್ಟಿಲ್ಲ ಅಂತಕ್ಕಂಥದ್ದನ್ನು ಎಲ್ಲ ಸಮತೋಲನ ಮಾಡಿಬಿಟ್ಟು ನಾವು ಯಾವ ಭಾಗದಲ್ಲಿ ಹೆಂಗಿರಬೇಕು ಅನ್ನೋದನ್ನು ತೀರ್ಮಾನ ಮಾಡ್ಕೊಂಡು ಮಾಡ್ತೀವಿ ಅಂತಂದು ಈಗ ಮಾನ್ಯ ತಹಸೀಲ್ದಾರ್ ಅವರು ನಮಗೆ ಈ ಹೇಳಿಕೆಯನ್ನು ಕೊಟ್ಟರು. ಮುಖ್ಯಾಧಿಕಾರಿಗಳು ಮುಖಾಂತರ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಅವರ ಒಂದು ಅವರ ನಿರ್ದೇಶನ, ಕೆಲವರು ನಿರ್ದೇಶನದಂತೆ ಹೇಳಿದ್ದಾರೆ. ಅದನ್ನು ನಾವೆಲ್ಲ ಒಪ್ಕೊಂಡು ಬಿಟ್ಟು ಬಂದಿದ್ದೀವಿ.
ಈಗ ಎಷ್ಟು ತಿಂಗಳ ಗಡುವು, ಎಷ್ಟು ದಿನಗಳ ಗಡುವು ಅಂತ ಏನನ್ನ ಹೇಳಿದ್ದಾರೆ ಸರ್? ಈಗ
ಈಗ ನಮಗೆ ಈಗ ಒಂದು ಮೂರು ತಿಂಗಳ ಗಡುವು ಹೇಳಿದ್ದಾರೆ. ಮೂರು ತಿಂಗಳ ಗಡುವು ಅಂದರೆ ಈಗ ಅದು ಯು ಜಿ ಡಿ ಆಗಬೇಕು, ಆದಮೇಲೆ ಮತ್ತೆ ತೆಗಿಬಾರ್ದು. ನಾವು ಅಕಸ್ಮಾತ್ ಅಲ್ಲಿ ಸರ್ಕಲ್ ಮಾಡಿದರೆ ಮತ್ತೆ ತೆಗಿಲಿಕ್ಕೆ ಗೊಂದಲ ಆಕತ್ತೆ ಅವರಿಗೆ. ಸೊ ಹಂಗಾಗಿಬಿಟ್ಟು ಸರ್ಕಲ್ ಪೂರ್ಣವಾಗಿ ಮುಗಿಬೇಕು ಅಂತಂದರೆ ಅದು ಯು ಜಿ ಡಿ ಮತ್ತು ಕುಡಿಯೋ ನೀರಿಂದು ಪೈಪ್ ಹೋದ್ಮೇಲೆ ನಮ್ಗೆ ಎಷ್ಟು ಸಿಗುತ್ತೆ ಅಂತ ಹೇಳಿದ್ದಾರೆ. ಆಮೇಲೆ ಈಗ ಎಷ್ಟು ನಮಗೆ U G D plan, water plan ಏನಿದೆ ಅವೆಲ್ಲದನ್ನು ಪರಿಶೀಲನೆ ಮಾಡಿ ಎಷ್ಟು ಎಷ್ಟರಿಂದ ಎಷ್ಟಕ್ಕೆ ಬರುತ್ತೆ ಜಾಗ ಅಂತಕ್ಕಂಥದ್ದು ತೋರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹದಿನಾಲ್ಕನೇ ತಾರೀಕಿನ ಒಳಗಡೆ ನಾವು ಅಲ್ಲಿ ಪೂಜೆ ಮಾಡ್ಬೇಕಲ್ವ, ಆಕೋಸ್ಕರ ಎಷ್ಟಾಗುತ್ತೆ ಅಂತಕ್ಕಂಥದ್ದು ಅಲ್ಲೆಲ್ಲ ಬೋರ್ಡ್ ಹತ್ರ ನಾವು ಅಲ್ಲಿ ಪೂಜೆ ಮಾಡಲೇಬೇಕು. ಸೊ ಹಂಗಾಗಿ ಮಾಡ್ತೀವಿ, ಎಷ್ಟು ಉಳಿಯುತ್ತೆ ಅಂತಕ್ಕಂಥದ್ದು ಹೇಳಿದ್ದಾರೆ.
Thank you sir. Ambedkar ಸಂಘದ ಅಧ್ಯಕ್ಷರಾದಂಥ ಶಿವಲಿಂಗಣ್ಣ ಇದ್ದಾರೆ, ಅವರು ಕೂಡ ಏನು ಹೇಳ್ತಾರೆ ಇದ್ರ ಬಗ್ಗೆ ಕೇಳೋಣ ಬನ್ನಿ. ಅಣ್ಣ ನಮಸ್ತೆ. ಅಣ್ಣ, ಅಂಬೇಡ್ಕರ್ ಸರ್ಕಲ್ ಬಗ್ಗೆ ಈ ಹಿಂದೆ ನಡೆದಿರ್ತಕ್ಕಂಥ ಬೆಳವಣಿಗೆಗಳ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಈಗ ಈಗ ನಿಮಗೆ ಗ ತಿಳಿದ ಮಟ್ಟಿಗೆ ಈಗ ನಮ್ಮ ಎಲ್ಲ ಸಮುದಾಯದ ಪೂರ್ವ ಸಿದ್ಧತೆ ಸಭೆಗಳು ಎಲ್ಲ ಆಗಿದ್ದಾವೆ. ಈಗ ಕಾನೂನಾತ್ಮಕವಾಗಿ ಯಾವುದೇ ತೊಡಕು ಇರಬಾರ್ದೆಂಬ ದೃಷ್ಟಿಕೋನದಲ್ಲಿ ನಾವು ಸಮಾಧಾನದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸರ್ಕಲ್ನ ಮಾಡಬೇಕೆಂಬ ಒಂದು ಹಿತದೃಷ್ಟಿಯಿಂದ ನಾವೆಲ್ಲ ಸಮುದಾಯ ಮತ್ತು ಎಲ್ಲ ಸಂಘ ಸಂಸ್ಥೆಯವ್ರನ್ನ ವಿಶ್ವಾಸಕ್ಕೆ ತಗೊಂಡು ಮತ್ತು ಅಧಿಕಾರಿಗಳ್ನೂ ವಿಶ್ವಾಸಕ್ಕೆ ತಗೊಂಡು, ಇಲ್ಲ ಎಲ್ಲ ಆಡಳಿತ ವರ್ಗನೂ ವಿಶ್ವಾಸಕ್ಕೆ ತಗೊಂಡು ಮತ್ತು ಪರ್ಮನೆಂಟಾಗಿ ಮಾಡಬೇಕೆಂಬ ದೃಷ್ಟಿಕೋನ ಇಟ್ಕೊಂಡು ನಾವು ಅಂಬೇಡ್ಕರ್ ಸರ್ಕಲ್ನ ವೇಟ್ ಮಾಡ್ತಾಯಿದ್ದೀವಿ. ಅತಿ ಈಗ ಆಲ್ರೆಡಿ ಅಂಬೇಡ್ಕರ್ ಸರ್ಕಲ್ ಒಂದು ಭಾಗ ಆಗಿದೆ, ಏನು ಪುರಸಭೆಯಲ್ಲಿ ಟರವು ಪಾಸಾಗಿದೆ. ಈಗ ಎರಡನೇ ಭಾಗ ಏನಾಗಿದೆ, ಜಿಲ್ಲಾಧಿಕಾರಿಗೆ ಹೋಗ್ಬೇಕಾಗಿದೆ. ಅದು ಮೂವತ್ತು ದಿನ ಗಡುವಿದೆ. ಈಗ ಆಲ್ರೆಡಿ ಹದಿನೈದು ದಿನ ಗಡುವು ಕೊಟ್ಟು ಹದಿನೈದು ದಿನ ಮುಗಿದಿದೆ, ಇನ್ನು ಹದಿನೈದು ದಿನ ಇದೆ. ಇನ್ನು ಹದಿನೈದು ದಿನದೊಳಗಡೆ ಅಧಿಕಾರಿಗಳೆಲ್ಲ ಈಗ ತಹಸೀಲ್ದಾರರು ಮಾತಾಡಿದ್ದಾರೆ, ಮತ್ತು ಪುರಸಭೆ ಮುಖ್ಯಾಧಿಕಾರಿಗಳು ಮಾತಾಡಿದ್ದಾರೆ, ಮತ್ತು ಸಿ ಪಿ ಐ ಸಾಹೇಬರು ಮಾತಾಡಿದ್ದಾರೆ. ಏನಂತ, ಇನ್ನು ಮುಂದೆ ಇನ್ನು ಹದಿನೈದು ದಿನ ಒಳಗೆ ಅದು ನಿಮ್ಮ ಮೂವತ್ತು ಮೂವತ್ತನೇ ತಾರೀಕು ಏಪ್ರಿಲ್ ಗಡುವು ಮುಗಿದ ತಕ್ಷಣವೇ ನಿಮ್ಮ ಪರವಾಗಿ ನಾವು ನಿಂತ್ಕೊಂಡು ಕೆಲಸ ಮಾಡಿಕೊಡ್ತೀವಿ, ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡ್ರಿ. ಯಾಕಂದರೆ ನಿಮಗೆ ಸ್ವಲ್ಪ ಗೊಂದಲ ಇದೆ, ಈಗ ಇಲ್ಲಿವರೆಗೂ ಡಿಲೇ ಆಗಿತ್ತಲ್ಲ, ಅದಕ್ಕೆ ನಿಮಗೆ ಒಂದು ಸ್ವಲ್ಪ ಆತಂಕ ಭಯ ಅಂತ ಇದೆ. ಬಟ್ ಇನ್ನು ಮುಂದೆ ಆಗಲ್ಲ, ಇಲ್ಲಿಗೆವರೆಗೂ ಸಾಕಾಗಿ ಹೋಗಿದೆ ನಮಗೆ, ನಾವು ಖಂಡಿತವಾಗಿ ಮಾಡಿಕೊಡ್ತೀವಿ, ನೀವು ಅದ್ರ ಬಗ್ಗೆ ಚಿಂತೆ ಬಿಡಿ ಅಂತೇಳಿ ಅವ್ರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಅವ್ರ ಮೇಲೆ ನಾವು ಭರವಸೆ ಇಟ್ಕೊಂಡು ಈ ಸಲ ಒಂದು ಅವಕಾಶ, ಇದು ಕೊನೆಯ ಅವಕಾಶ ಅಂದ್ಕೊಂಡಿರ್ತೀವಿ ನಮ್ಮ ಸಮುದಾಯ ಮತ್ತು ನನ್ನ ಅಭಿಮಾನಿಗಳಿಂದ, ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಅನುಯಾಯಿಗಳಿಂದ ಮತ್ತು ಆತನ ಆದರ್ಶ ಪಾಲಿಸ್ತಕ್ಕಂಥ ಎಲ್ಲರೂ ಕೂಡ ನಾವು ಅವ್ರನ್ನ ಕೊಟ್ಟಿರ್ತಕ್ಕಂಥ ಆಶ್ವಾಸನ ವಿಶ್ವಾಸದಿಂದ ಸ್ವೀಕರಿಸಿದ್ದೀವಿ. ಆ ವಿಶ್ವಾಸ ನಮಗಿದೆ, ಹಾಗೆ ಆಗುತ್ತೆ, ಸರ್ಕಾರ ಮಾಡೇ ಮಾಡ್ತೀವಿ ಅಂತ ಅವರು ಭರವಸೆ ಕೊಟ್ಟರು. ನಾವು ಆ ಒಂದು ಭರವಸೆ ಮೇಲೆ ನಾವು ಈ ವರ್ಷ ಹೊಸ ಈ ಅಂಬೇಡ್ಕರ್ ಜಯಂತಿನ ವಿಜೃಂಭಣೆಯಿಂದ ಮಾಡಬೇಕಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಎಲ್ಲ ಸಮುದಾಯದ ಮುಖಂಡರು ಮತ್ತು ಎಲ್ಲ ಜಾತಿ ಸಮುದಾಯದವರು, ನಮ್ಮ ಯುವಕರು ಎಲ್ಲರೂ ನಾವು ಅವರ ಒಂದು ಭರವಸೆ ಮೇಲೆ ನಾವು ಈ ಒಂದು ಅಂಬೇಡ್ಕರ್ ಜಯಂತಿನ ವಿಜೃಂಭಣೆ ಮಾಡಿ ಯಶಸ್ವಿಗೊಳಿಸ್ಬೇಕು, ಅಂಬೇಡ್ಕರ್ಗೆ ಗೌರವ ಸಲ್ಲಿಸಬೇಕು. ಅವ್ರ ಕಾರ್ಯಕ್ಕೆ ನಾವು ಯಾವಾಗಲೂ ಚಿರಋಣಿ ಆಗಬೇಕಾದ್ರೆ ನಾವು ಅಂಬೇಡ್ಕರ್ ಜಯಂತಿನ ಒಂದು ವಿಜೃಂಭಣೆ ಮಾಡ್ಬೇಕಂಬುದೇ ನಮ್ಮ ಉದ್ದೇಶ ಆಗಿದೆ.
ಸರ್, ಆತಂಕ ಭಯ ಅಂದರೆ ಆಮೇಲೆ ಈ ಇಪ್ಪತ್ತು ವರ್ಷಗಳ ಹೋರಾಟ ಪ್ರತಿಫಲ ಸಿಗಬಹುದಾ ನಿಮಗೆ?
ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಯಾಕಂದ್ರೆ ನಾವು ಇಷ್ಟು ಕಾದಿರೋದೇ ಅಂಬೇಡ್ಕರ್ ಎಷ್ಟು ಶ್ರಮ ಪಟ್ಟರು ಅಷ್ಟು ಶ್ರಮ ನಮ್ಮ ಸರ್ಕಲ್ಗೆ ಅಂಬೇಡ್ಕರ್ ಸರ್ಕಲ್ ಹಾಕಿ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಅವ್ರು ಪಟ್ಟಿದ್ದು ಒಂದು ಸ್ವಲ್ಪ ನಾವು ಪಟ್ಟಿಲ್ಲ. ಆದರೂ ಅಂಬೇಡ್ಕರ್ ಕಾನೂನು ಅಡಿಯಲ್ಲಿ ಅವಕಾಶಗಳಿದ್ದಾವೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ವಿಶ್ವಾಸ ಇದೆ.
ಆಮೇಲೆ ಇದು ಆತಂಕ ಭಯ ಅಂತ ಹೇಳಿದ್ರಲ್ಲ, ಯಾವ ರೀತಿ ನಿಮಗೆ ಆತಂಕ ಮತ್ತು ಭಯ ಇದೆ ಸರ್?
ನಮ್ಮ ನಮ್ಮರಿಗೆ ನಾನು ಹೇಳ್ತಾ ಇದ್ದೀನಿ, ಯಾವುದೇ ಆತಂಕ ಪಡಬೇಡ್ರಿ, ಭಯ ಪಡಬೇಡ್ರಿ, ವಿಶ್ವಾಸದಿಂದ ಇಡಣ್ರಿ. ಎಲ್ಲ ಕೆಲಸಗಳು ನಿಧಾನವಾಗಿ ಆದರೂ ಪರವಾಗಿಲ್ಲ, ಪರ್ಮನೆಂಟ್ ಆಗ್ತಾವಂಬ ಒಂದು ವಿಶ್ವಾಸಕ್ಕೆ ಅವ್ರಿಗೆ ಆತಂಕ ಪಡಬೇಡ್ರಿ ಅಂತ ಹೇಳ್ತಾ ಇದ್ದೀನಿ.
Okay, thank you sir. ಎರಡು ದಿನಗಳ ಬೆಳವಣಿಗೆ ಸಂಬಂಧಪಟ್ಟಂತೆ ಇನ್ನೊಬ್ಬ ಮುಖಂಡರಾದಂಥ ದೇವದಾಸ್ ಸರ್ ಇದ್ದಾರೆ, ಅವರಿಗೂ ಮಾತಾಡೋಣ ಬನ್ನಿ ಸ್ನೇಹಿತರೆ. ಅಣ್ಣ ನಮಸ್ತೆ. ಈ ಎರಡು ದಿನಗಳ ಬೆಳವಣಿಗೆ ಬಗ್ಗೆ, ಆಮೇಲೆ ಅಂಬೇಡ್ಕರ್ ಸರ್ಕಲ್ ಬಗ್ಗೆ, ಈ ಹಿಂದೆ ಇಪ್ಪತ್ತು ವರ್ಷಗಳ ಹೋರಾಟ, ಆಮೇಲೆ ಈಗ ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಬೆಳವಣಿಗೆ ಬಗ್ಗೆ, ಈಗ ಇವತ್ತಿನ ಬೆಳವಣಿಗೆ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇಷ್ಟು ದಿವಸ ನಮಗೆ ಗೊಂದಲ ಇತ್ತು, ಆಕತೆ ಇಲ್ಲ ಅಂತೇಳಿ. ನಿನ್ನೆ ಏನು ಸಿ ಪಿ ಐ ಸಾಹೇಬರು ಒಂದು ಸಿ ಪಿ ಐ ಸಾಹೇಬರಿಗೆ ನಾವು ಒಂದು ಮೆಮೊರಂಡಮ್ ಕೊಡೋಕೆ ಹೋಗಿದ್ವಿ. ನಾಳೆ ನಾವು ಅಲ್ಲಿ ಹದಿಮೂರು ಹನ್ನೆರಡನೇ ತಾರೀಕಿಗೆ ನಾವು ಕಲ್ಲಿಟ್ಟು ಒಂದು ಸರ್ಕಲ್ ಮಾಡ್ಬೇಕಂತೇಳಿ ಒಂದು ಮೆಮೊರಂಡಮ್ ಕೊಡೋಕೆ ಹೋದಾಗ ಸಿ ಪಿ ಐ ಸಾಹೇಬರು ಮತ್ತು ಇವ್ರಿಗೆ ಯಾರು ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ಗೆ ಫೋನ್ ಮಾಡಿ ಮತ್ತು ತಹಸೀಲ್ದಾರಿಗೂ ಫೋನ್ ಮಾಡಿ ಒಂದು ಸಭೆ ಕರೆ ಕೇಳಿ ಅವರು ನಮಗೆ ಒಂದು ಭರವಸೆ ಕೊಟ್ಟಿದ್ದಾರೆ. ಇವತ್ತು ಮತ್ತೆ ಇವತ್ತು ಬೆಳಿಗ್ಗೆ ಮೀಟಿಂಗ್ ತೊಗೊಂಡಿದ್ರು. ಆ ಮೀಟಿಂಗ್ನಲ್ಲಿ ಹೇಳಿದ್ದಾರೆ ನಮಗೆ ಭರವಸೆ ಇದೆ, ಯಾಕಂದರೆ ಇಷ್ಟು ದಿವಸ ಇತ್ತು ನಮಗೆ ಆಗ್ತೈತೆ ಇಲ್ಲ ಅಂತೇಳಿ. ಇವು ಇವತ್ತಿನ ಸಭೆಯಲ್ಲಿ ನಡೆದಿರ್ತಕ್ಕಂಥ ಚರ್ಚೆಗಳು ನೋಡಿದರೆ ಖಂಡಿತವಾಗಿ ಒಂದು ನಲವತ್ತೈದು ದಿನದೊಳಗೆ ಅಂಬೇಡ್ಕರ್ ಸರ್ಕಲ್ ನಿರ್ಮಾಣ ಆಕೈತೆ ಎಂಬ ಭರವಸೆ ಇದೆ. ಖಂಡಿತ ಹಾಗೇ ಆಗುತ್ತೆ.
ನಮಸ್ಕಾರ ಸರ್. ಅಂಬೇಡ್ಕರ್ ಭೂಮಿ ಸಮಾಜದಿಂದ ಏನು ಪೂರ್ವ ಸಿದ್ಧತೆ ಮಾಡ್ಕೊಂಡಿದ್ದೀರಾ ಸರ್?
ಈಗ ನಾವು ಸಂಡೂರಲ್ಲಿ ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಮಹಾಸಭಾ ಅಂತೇಳಿ ಅದಕ್ಕೆ ತಾಲೂಕು ಅಧ್ಯಕ್ಷರಿದ್ದೀವಿ. ಅದ್ರ ಜೊತೆ ಜೊತೆಗೆ ಸಂಡೂರಲ್ಲಿ ಕೆಲವೊಂದು ನಮ್ಮ ಬೋವಿ ಸಮುದಾಯದ ಕೆಲವೊಂದು ಸಂಘಟನೆಗಳಿದ್ದಾವೆ. ನನ್ನ ಸಂಘಟನೆಯ ವತಿಯಿಂದ ನಮ್ಮ ಬೋವಿ ಸಮಾಜದ ಈಗ ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಮಹಾಸಭಾ ಏನಿದೆಯೋ ಆ ಸ ನಮ್ಮ ಗ್ರಾಮ ಘಟಕಗಳಿರ್ಬೋದು, ನಮ್ಮ ಬೋವಿ ಸಮಾಜದ ವತಿಯಿಂದ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರಿಗಲ್ಲ, ಎಲ್ಲ ಜಾತಿದ ಹಿಂದುಳಿದ ಎಲ್ಲ ಜಾತಿ ಧರ್ಮದವ್ರಿಗೂ ಅವರು ಸೀಮಿತ. ಯಾಕಂದರೆ ಇವತ್ತು ನಾವು ಏನು ಒಂದು ಪ್ಯಾಂಟು ಅಥವಾ ಒಂದು ಶರ್ಟು, ಕಾಲಲ್ಲಿ ಶೂ, ಜೋಬಲ್ ಮೊಬೈಲ್ ಇಟ್ಕೊಂತೀವಿ ಅಂದರೆ ಇದೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ದಾನ ನಮಗೆ ಅದು. ಯಾಕಪ್ಪ ಅಂದರೆ ನಾವು ಈಗ ಇಲ್ಲಿ ಭೂಮಿ ಮೇಲಾಗಿರಲಿ ಒಬ್ಬ ಗೌರವಾನ್ವಿತವಾಗಿ ನಾವು ಇಲ್ಲಿ ಜೀವಿಸ್ತಾ ಇದೀವಿ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ದಾನ ಅದು. ಅದರಿಂದಾಗಿ ಈಗ ನಡೀತಕ್ಕಂಥ ಇದೇ ತಿಂಗಳಲ್ಲಿ ನಡೀತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಗೆ ನಮ್ಮ ಬೋವಿ ಸಮಾಜದ ವತಿಯಿಂದ ಸಾಧ್ಯವಾದಷ್ಟು ನಮ್ಮ ಬೋವಿ ಸಮಾಜವು ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಗೊಳಿಸ್ತೀವಿ ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಭೂವಿ ಮಹಾಸಭಾ ವಡ್ಡರ ಮಹಾಸಭಾದಲ್ಲಿ ಆ, ಕೆಲವು ಸಾರಿ ಅಂದರೆ ಈ ಹಿಂದೆ ಆ, ಅಂಬೇಡ್ಕರ್ ಜಯಂತಿಗಳಲ್ಲಿ ಪಾಲ್ಗೊಳ್ಳಿಲ್ಲ ಅಂತೇಳಿ ಒಂದು ಕೂಗಿದೆ ಸರ್. ಇದ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇದಕ್ಕಿಂತ ಮುಂಚೆ ಇಲ್ಲಿ ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಮಹಾಸಭಾ ಇತ್ತು. ಬಟ್ ನಮಗೆ ಯಾವುದೇ ರೀತಿಯಿಂದ ಈ ಸಾರಿ ಕರೆದಂಥ ರೀತಿಯಲ್ಲಿ ಮುಂದಿನ ಹೋದ ಸಾರಿ ಯಾರೂ ನಮಗೆ ಕರೆದಿದ್ದಿಲ್ಲ. ಯಾಕಪ್ಪ ಅಂದ್ರೆ ನಾನು ಅವಾಗ ತಾಲೂಕು ಅಧ್ಯಕ್ಷ ಇರಲಿಲ್ಲ. ಈಗ ನಾನು ಪ್ರೆಸೆಂಟಾಗಿ ತಾಲೂಕು ಅಧ್ಯಕ್ಷ ಆಗಿ ಎಂಟರಿಂದ ಹತ್ತು ತಿಂಗಳಾಗ್ತಾ ಇದೆ. ಅದರಿಂದಾಗಿ ಈ ಸಾರಿ ನಮ್ಮನ್ನು ಕರೆದಿದ್ದಾರೆ, ನಮಗೂ ಕರೆ ಕೊಟ್ಟಿದ್ದಾರೆ ಅನ್ನೋ ಒಂದು ಕಾರಣದಿಂದ ನಾವು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಗೆ ಸಂಪೂರ್ಣವಾಗಿ ಶ್ರಮಪಟ್ಟು ನಾವು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಾವು ಶ್ರಮಪಟ್ಟು ಭಾಗವಹಿಸ್ತೀವಿ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ.
Thank you sir.